karnataka ದ congress ನಾಯಕರು ದಕ್ಷಿಣ ಕನ್ನಡ ಜಿಲ್ಲೆಯ ತಮ್ಮ ಅಲ್ಪಸಂಖ್ಯಾತ ಮುಖಂಡರಿಗೆ ಭರವಸೆ ಕೊಟ್ಟಿದ್ದಾರೆ. ಇಬ್ಬರು ಅಲ್ಪಸಂಖ್ಯಾತರಿಗೆ ಅವಕಾಶ ಕೊಡುವುದಾಗಿ ಕೆಪಿಸಿಸಿಯಿಂದ ದಕ್ಷಿಣ ಕನ್ನಡ ಜಿಲ್ಲಾ ಅಲ್ಪಸಂಖ್ಯಾತ ಘಟಕದ ಅಧ್ಯಕ್ಷರಿಗೆ ಆಶ್ವಾಸನೆ ಸಿಕ್ಕಿದೆ. ಅಲ್ಪಸಂಖ್ಯಾತ ಘಟಕದ ಅಧ್ಯಕ್ಷರು ಇದರಿಂದ ಫುಲ್ ಖುಷಾಗಿ ಪ್ರಕಟಣೆಯನ್ನು ಹೊರಡಿಸಿದ್ದಾರೆ. ಅಂದಹಾಗೆ ಕೆಪಿಸಿಸಿ ಮಂಗಳೂರು ಹಾಗೂ ಉಡುಪಿಯ ಅಲ್ಪಸಂಖ್ಯಾತರಿಗೆ ಯಾವೆರಡು ಸ್ಥಾನಗಳ ಭರವಸೆ ಕೊಟ್ಟಿದ್ ಗೊತ್ತಾ? ಎರಡು ಎಂಎಲ್ಸಿ ಸ್ಥಾನಗಳದ್ದಲ್ಲ, ಎರಡು ನಿಗಮಗಳ ಅಧ್ಯಕ್ಷತೆ ಸ್ಥಾನವೂ ಅಲ್ಲ, ಹೋಗ್ಲಿ ಎರಡು ನಿಗಮಗಳ ಸದಸ್ಯ ಸ್ಥಾನವೂ ಅಲ್ಲ. ಕೆಪಿಸಿಸಿ ಕೊಟ್ಟಿದ್ದು ವಿಧಾನ ಪರಿಷತ್ ಉಪಚುನಾವಣೆಗೆ congress ನ ಅಭ್ಯರ್ಥಿ ಆಯ್ಕೆಗಾಗಿ ರಚಿಸಿರುವ ಉಸ್ತುವಾರಿ ಸಮಿತಿಯ ಎರಡು ಸದಸ್ಯ ಸ್ಥಾನ ಕೊಡ್ತೀವಿ ಅಂತ ಭರವಸೆ ಕೊಟ್ಟಿದ್ದು. ಇಲ್ಲಿ ಇನ್ನೂ ಒಂದು ತಮಾಷೆ ಅಂದ್ರೆ, ಈಗ congress ಎಲ್ರಿಗೂ ಕೊಡತ್ತಲ್ಲ, ಆ ಗ್ಯಾರಂಟಿನೂ ಅಲ್ಲ ಇದು. ಇದು ಭರವಸೆ ಅಂದ್ರೆ ಬರೀ ಭರವಸೆ ಅಷ್ಟೇ. ಎಂಎಲ್ಸಿ ಕೋಟಾ ಶ್ರೀನಿವಾಸ್ ಪೂಜಾರಿ ಅವರು ಸಂಸದರಾಗಿ ಆಯ್ಕೆಯಾದ ಬಳಿಕ ತೆರವಾಗಿರುವ ವಿಧಾನ ಪರಿಷತ್ ಸ್ಥಾನಕ್ಕೆ ನಡೆಯುವ ಉಪಚುನಾವಣೆಗೆ ಕೈ ಅಭ್ಯರ್ಥಿ ಆಯ್ಕೆ ಮಾಡೋಕೆ ಮತ್ತು ಚುನಾವಣಾ ಕಾರ್ಯತಂತ್ರ ರಚಿಸಲು ಉಸ್ತುವಾರಿ ಸಮಿತಿಯನ್ನ ಕೆಪಿಸಿಸಿ ರಚಿಸಿತ್ತು. 6 ಬಂಟರು, 3 ಬಿಲ್ಲವರು, ಬ್ರಾಹ್ಮಣ, ಲಿಂಗಾಯತರು ಇದ್ದ ಆ 12 ಜನರ ಸಮಿತಿಯಲ್ಲಿ ಹೆಸರಿಗೂ congress ನ ಒಬ್ಬೇ ಒಬ್ಬ muslim ಮುಖಂಡ ಇರಲಿಲ್ಲ. ಈ ಬಗ್ಗೆ congress ಅಲ್ಪಸಂಖ್ಯಾತರಿಗೆ ಚೊಂಬು ನೀಡಿದೆ ಅಂತ VarthaBharati ವರದಿ ಮಾಡಿತ್ತು. ಅದೇ ಶೀರ್ಷಿಕೆಯಲ್ಲಿ VarthaBharati ಚಾನೆಲ್ನಲ್ಲಿ ವಿಡಿಯೋ ಕೂಡ ಪ್ರಸಾರ ಆಗಿತ್ತು. Vartha Bharati ಯ ವರದಿ ಬೆಂಗಳೂರು ಹಾಗೂ ದಕ್ಷಿಣ ಕನ್ನಡ, ಉಡುಪಿ ಜಿಲ್ಲೆಗಳಲ್ಲಿ ದೊಡ್ಡ ಚರ್ಚೆಗೆ ಕಾರಣ ಆಯಿತು. ಸೋಷಿಯಲ್ ಮೀಡಿಯಾದಲ್ಲೂ VarthaBharati ವರದಿ ಇಟ್ಕೊಂಡು ಜನ congress ನಡೆ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ರು. congress ನ ರಾಜ್ಯ ಮುಖಂಡರಿಗೂ ಇದು ತಲುಪ್ತು. ಅದರ ಬೆನ್ನಿಗೆ ದಕ್ಷಿಣ ಕನ್ನಡ ಜಿಲ್ಲಾ congress ಅಲ್ಪಸಂಖ್ಯಾತ ಘಟಕದ ಅಧ್ಯಕ್ಷ ಶಾಹುಲ್ ಹಮೀದ್ ಕೆಕೆ ಅವರು ಪತ್ರಿಕಾ ಪ್ರಕಟಣೆಯೊಂದನ್ನು ಹೊರಡಿಸಿ ಉಸ್ತುವಾರಿ ಸಮಿತಿಯನ್ನ ಶೀಘ್ರದಲ್ಲೇ ಪರಿಷ್ಕರಣೆ ಮಾಡಿ ಉಭಯ ಜಿಲ್ಲೆಯ ಇಬ್ಬರು ಅಲ್ಪಸಂಖ್ಯಾತರಿಗೆ ಅವಕಾಶ ನೀಡುವುದಾಗಿ ಕೆಪಿಸಿಸಿ ನಾಯಕರು ಭರವಸೆ ನೀಡಿದ್ದಾರೆ ಅಂತ ಹೇಳಿದ್ದಾರೆ. ಈ ಸಮಿತಿ ರಚನೆ ವೇಳೆ ಅಲ್ಪಸಂಖ್ಯಾತರನ್ನ ಉದ್ದೇಶಪೂರ್ವಕವಾಗಿ ಕಡೆಗಣಿಸಲಾಗಿಲ್ಲ. ತುರ್ತಾಗಿ ಈ ಸಮಿತಿ ರಚನೆ ಮಾಡಿರೋದ್ರಿಂದ ಅಚಾತುರ್ಯ ಮತ್ತು ಕಣ್ತಪ್ಪಿನಿಂದ ಅಲ್ಪಸಂಖ್ಯಾತರ ಹೆಸರು ಬಿಟ್ಟು ಹೋಗಿದೆಯೇ ಹೊರತು ಅಲ್ಪಸಂಖ್ಯಾತ ಮುಖಂಡರನ್ನ ಕಡೆಗಣಿಸಲಾಗಿಲ್ಲ. congress ಪಕ್ಷದ ವಿರೋಧಿಗಳು ಈ ಬಗ್ಗೆ ಆರೋಪ ಮತ್ತು ಅಪಪ್ರಚಾರ ಮಾಡ್ತಿದ್ದಾರೆ. ಸಾಮಾಜಿಕ ಜಾಲತಾಣಗಳಲ್ಲಿ ಈ ಬಗ್ಗೆ ಚರ್ಚೆಗಳು ನಡೀತಿರೋದು ನಮ್ಮ ಗಮನಕ್ಕೆ ಬಂದಿದೆ. ಈ ವಿಚಾರದಲ್ಲಿ ನಾವು ಕೆಪಿಸಿಸಿ ನಾಯಕರನ್ನ ಸಂಪರ್ಕ ಮಾಡಿದಾಗ ಆಗಿರುವ ಪ್ರಮಾದವನ್ನ ಸರಿಪಡಿಸೋದಾಗಿ ಅವರು ನಮಗೆ ಭರವಸೆ ಕೊಟ್ಟಿದ್ದಾರೆ. ಕೆಲವು ಕಾಂಗ್ರೆಸ್ಸಿಗರು ಮಾಹಿತಿ ಕೊರತೆಯಿಂದ ಸಾಮಾಜಿಕ ಮಾಧ್ಯಮಗಳಲ್ಲಿ ಪ್ರತಿಕ್ರಿಯೆ ಕೊಡ್ತಿದ್ದಾರೆ. ಕೆಲವು ಮಂದಿ ಕೆಪಿಸಿಸಿ ಕಾರ್ಯಾಧ್ಯಕ್ಷ ಮಂಜುನಾಥ್ ಭಂಡಾರಿ ವಿರುದ್ಧವೂ ಆರೋಪ ಮಾಡಿದ್ದಾರೆ. ಈ ಸಮಿತಿ ರಚನೆಯಲ್ಲಿ ಮಂಜುನಾಥ್ ಭಂಡಾರಿ ಅವರ ಯಾವ ಪಾತ್ರವೂ ಇರುವುದಿಲ್ಲ. ಈ ಸಮಿತಿ ರಚನೆ ಮಾಡಿರುವುದು ಕೆಪಿಸಿಸಿ ಅಧ್ಯಕ್ಷರು. ಮಂಜುನಾಥ್ ಭಂಡಾರಿ ವಿರುದ್ಧ ಕೇಳಿಬರ್ತಿರುವ ಆರೋಪಗಳೆಲ್ಲವೂ ಸುಳ್ಳು ಅಂತ ಶಾಹುಲ್ ಹಮೀದ್ ವಿವರವಾದ ಸಮಜಾಯಿಷಿಯನ್ನೂ ಕೊಟ್ಟಿದ್ದಾರೆ. ಶಾಹುಲ್ ಹಮೀದ್ ಅವರ ಈ ಸಮಜಾಯಿಷಿ ನೋಡಿದ್ರೆ ಅವರಿಗೆ ಬೆಂಗಳೂರಿನಿಂದ ಸಿಕ್ಕಿದ್ದು ಭರವಸೆಯೇ ಅಥವಾ ಅಪ್ಪಣೆಯೇ ಅನ್ನೋ ಸಂಶಯ ಉಂಟಾಗತ್ತೆ. ಇದು ಅಲ್ಪಸಂಖ್ಯಾತರಿಗೆ ಭರವಸೆ ನೀಡುವ ಪ್ರಕಟಣೆನಾ ಅಥವಾ congress ಮುಖಂಡರ ಬಗ್ಗೆ ಸಮಜಾಯಿಷಿ ನೀಡುವ ಪ್ರಕಟಣೆನಾ? ಘೋರ ತಾರತಮ್ಯವನ್ನ ಪ್ರಶ್ನೆ ಮಾಡಿದವರನ್ನ ಸುಮ್ಮನಾಗಿಸುವ ಪ್ರಕಟಣೆನಾ?
ಒಂದು ಉಸ್ತುವಾರಿ ಸಮಿತಿಯಲ್ಲಿ ಈಗಿರುವ 12 ಮಂದಿ ಜೊತೆ ಇನ್ನಿಬ್ಬರು ಅಲ್ಪಸಂಖ್ಯಾತರನ್ನ ಸೇರಿಸೋಕೆ ಭರವಸೆ ಕೊಡೋ ಅಗತ್ಯ ಏನಿದೆ? ಇಬ್ಬರು ಅಲ್ಪಸಂಖ್ಯಾತ ಮುಖಂಡರ ಹೆಸರು ಸೇರಿಸಿ ಕಳ್ಸೋಕೆ ಎಷ್ಟು ನಿಮಿಷ ಬೇಕು? ಅದಕ್ಕೆ ಕೆಲಸಕ್ಕೆ ಬಾರದ ಭರವಸೆ ಕೊಡುವ ಅಗತ್ಯ ಏನಿದೆ? ಈ ರಾಜ್ಯದ ಯಾವುದಾದರೂ ಪ್ರಬಲ ಸಮುದಾಯಗಳಿಂದ ಇದೇ ರೀತಿಯ ಆಕ್ಷೇಪ, ಅಸಮಾಧಾನ ವ್ಯಕ್ತವಾಗಿದ್ರೆ ಕೆಪಿಸಿಸಿ ಹೀಗೆ ಪ್ರತಿಕ್ರಿಯೆ ಕೊಡ್ತಾ ಇತ್ತಾ? ಅದಕ್ಕಿಂತಲೂ ಮುಖ್ಯ ಪ್ರಶ್ನೆ, ಯಾವುದಾದ್ರೂ ಪ್ರಬಲ ಸಮುದಾಯವನ್ನ ಕೈ ಬಿಟ್ಟು ಕೆಪಿಸಿಸಿ ಇಂತಹ ಸಮಿತಿಯನ್ನ ರಚನೆ ಮಾಡ್ತಾ ಇತ್ತಾ? ಹಾಗಾದ್ರೆ ಆಗಿರುವ ಪ್ರಮಾದವನ್ನ ಸರಿಪಡಿಸಿ ಕೂಡಲೇ ಜಿಲ್ಲೆಯ ಇಬ್ಬರು ಅಲ್ಪಸಂಖ್ಯಾತ muslim ಮುಖಂಡರ ಹೆಸರು ಸೇರಿಸಿ ಪರಿಷ್ಕೃತ ಪಟ್ಟಿ ಬಿಡುಗಡೆ ಮಾಡೋದ್ ಬಿಟ್ಟು ಇದೆಂತ ಹೊಸ ನಾಟಕ? ಭರವಸೆ ಕೊಟ್ಟಿದ್ದಾರೆ ಅಂತ ಪತ್ರಿಕಾ ಪ್ರಕಟಣೆ ಬೇರೆ ಬೇಕಾ? ಯಾರನ್ನ ಮೂರ್ಖ ಮಾಡ್ತಾ ಇದ್ದಾರೆ ಕೆಪಿಸಿಸಿ ಹಾಗೂ ದಕ್ಷಿಣ ಕನ್ನಡ ಜಿಲ್ಲಾ congress ನಾಯಕರು? ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ಅಗತ್ಯ, ಅದನ್ನ ನಿಮ್ಮ VarthaBharati ಮಾಡ್ತಿದೆ. ನಮ್ಮನ್ನ ಬೆಂಬಲಿಸಲು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆಯೇ ನಮ್ಮಲ್ಲಿ ಪ್ರಸಾರವಾಗ್ತಿರುವ ಕಾರ್ಯಕ್ರಮಗಳ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳಿದ್ರೆ ಅದನ್ನ ಕಮೆಂಟ್ ಮುಖಾಂತರ ತಿಳಿಸಿ. ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ನಿಮ್ಮ ಪರಿಚಯಸ್ಥರಿಗೂ ಶೇರ್ ಮಾಡಿ. ಈ ಮೂಲಕ ಸ್ವತಂತ್ರ ಪತ್ರಿಕೋದ್ಯಮವನ್ನ ಬೆಂಬಲಿಸಿ. ನಮಸ್ಕಾರ.